ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನನ್ನ ಫ್ರೆಂಡ್ಸ್ ಟೈಲರ್ಸೇ ಈ ವಿಡಿಯೋಗಳನ್ನು ಜಾಸ್ತಿ ನೋಡೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಟೈಲರ್ಸೇ ನೋಡ್ತಾ ಇರ್ತಾರೆ. ಏನಂದರೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಬ್ಬರು ಟೈಲರ್ ನನಗೆ ಕಾಲ್ ಮಾಡಿಲ್ಲ, ಅವರು ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ ಮತ್ತು ಮೆಸೇಜ್ ಮಾಡಿದ್ದಾರೆ. ಯಾಕೆ ಕಾಲ್ ಮಾಡಿಲ್ಲ ಅಂದರೆ ನಾನು ತುಂಬ ಬ್ಯುಸಿ ಇರ್ತೀನಿ, ಅವರು ಟೈಲರು ನಾನು ಟೈಲರು, ನನ್ನ ಟೈಮ್ನು ಹಾಳಾಗಬಾರ್ದು ಅವ್ರ ಟೈಮ್ನು ಹಾಳಾಗಬಾರ್ದು ಅಂತ ನನಗೆ ವಾಯ್ಸ್ ಮೆಸೇಜ್ ಕಳಿಸಿದ್ರು. ಟೈಲರ್ ಕೆಲಸನ ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಅಂಥೇಳಿ ನಾನು ಆ ವಾಯ್ಸ್ ಮೆಸೇಜ್ ಎಲ್ಲ ಕೇಳಿದ್ರ ಮೇಲೆ ಅವರಿಗೆ ನಾನು ಪರ್ಮಿಷನ್ ಕೇಳಿದೆ, ನೀವು ಕಳಿಸಿರೋಂತಹ ಈ ಮಾತುಗಳನ್ನು ನಮ್ಮ ವ್ಯೂವರ್ಸಿಗೆ ಸಬ್ಸ್ಕ್ರೈಬರಿಗೆ ಹೇಳ್ಬೋದಾ ಅಂತೆಲ್ಲ. ಅದಕ್ಕೆ ಅವರು ಒಂದೇ ಒಂದು ಮಾತು ಹೇಳಿದ್ರು, ಪರವಾಗಿಲ್ಲ ಹೇಳಿ, ಆದರೆ ಇದೇ ರೀತಿ ನಂತರನೇ ತುಂಬ ಕಷ್ಟಪಟ್ಟು ಟೈಲರಿಂಗ್ ಕೆಲಸನ ಮಾಡ್ತಾ ಇರೋರಿಗೆ ಒಂದು ಯೂಸ್ಫುಲ್ ಆಗ್ಬೋದು ಅಂತ. ಏನಂದರೆ ಫ್ರೆಂಡ್ಸ್, ನಮಗೆ ಟೈಲರ್ಸ್ ಲೇಡೀಸ್ ನಾವು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಕೆಲಸ ಮಾಡೋದು ಕಷ್ಟ ಆಗೋದಿಲ್ಲ. ಕಷ್ಟ ಏನು ಅಂತಂದರೆ ನಮ್ಮ ಕೆಲಸಕ್ಕೆ ಮನೇಲಿರೋರು ಒಬ್ಬರಾದರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಮಗೆ ಎಂಥ ಕಷ್ಟ ಕೆಲಸನಾದರೂ ನಾವು ಈಸಿಯಾಗಿ ಮಾಡ್ತೀವಿ. ಹಾಗೆ ನಾವು ಹೆಣ್ಮಕ್ಳು ಅಂದರೆ ಮನೇಲಿರೋರ ಸಪೋರ್ಟು ತುಂಬಾ ಮುಖ್ಯ ಆಗಿರುತ್ತೆ. ಮನೇಲಿರೋರ ಸಪೋರ್ಟ್ ಇದ್ದರೆ ನಾವು ಎಂಥ ಕಷ್ಟವಾದ ಕೆಲಸನೂ ಕಷ್ಟವಾದ ದಾರಿನೂ ಸಹಿತ ಸುಗಮ ಮಾಡ್ಕೊಳ್ತೀವಿ. ಅದು ಹೌದೋ ಇಲ್ವೋ ಅಂತ ನೀವು ಹೇಳಬೇಕು. ಇಲ್ಲೊಬ್ಬರು ನನಗೆ ವಾಯ್ಸ್ ಮೆಸೇಜ್ ಕಳಿಸಿದ್ರು ಸಿಸ್ಟರು, ಅಂದರೆ ನನ್ನ ವೀಡಿಯೋಸು ನೋಡ್ತಾಯಿದ್ರು, ಹಾಗೆ ನನ್ನ ಅಮಾವಾಸ್ಯೆ ಪೂಜೆ ವೀಡಿಯೋಸ್ ನೋಡಿಬಿಟ್ಟು ನನಗೆ ನಾನು ರೆಮಿಡಿ ಎಲ್ಲ ಹೇಳ್ತಾ ಇರ್ತೀನಲ್ವ, ಅದ್ರ ಬಗ್ಗೆ ನನಗೆ ಒಂದು ಮೆಸೇಜ್ ಹಾಕಿದರು. ನಾನು ಅದಕ್ಕೆ ತಕ್ಷಣ ರಿಪ್ಲೈ ಮಾಡಿದೆ. ಯಾರೋ ಸಹಿತ ನನಗೆ ಮೆಸೇಜ್ ಹಾಕಿದ್ರು ತಕ್ಷಣ ರಿಪ್ಲೈ ಮಾಡ್ತೀನಿ. ಅಕಸ್ಮಾತ್ ತುಂಬ ಬ್ಯುಸಿ ಇದ್ದರೆ ನನಗೆ ಸ್ವಲ್ಪ ರಿಪ್ಲೈ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದೇ ನಾನು ಕಾಲಲ್ಲಿ ಮಾತಾಡೋದು ಅಂದರೆ ಸ್ವಲ್ಪ ಕಷ್ಟನೇ, ಯಾಕಂದರೆ ನನಗೆ ಕಾಲಲ್ಲಿ ಮಾತಾಡ್ತಾ ಇರೋ ಟೈಮಲ್ಲಿ ಕಸ್ಟಮರ್ ಬರ್ತಾರೆ ಅಥವಾ ಬೇರೆ ಇನ್ನೇನೋ ಕೆಲಸ ಇರುತ್ತೆ. ಅದೇ ನನಗೆ ಮೆಸೇಜ್ ಹಾಕಿದ್ರೆ ನಾನು ಒಂದು ನಿಮಿಷಲಾದರೂ ಅದು ನೋಡಿಬಿಟ್ಟು ರಿಪ್ಲೈ ಮಾಡಿರ್ತೀನಿ. ಕಾಲು ಒಂದೊಂದು ಸತಿ ರಿಸೀವ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಟೈಲರ್ಸ್ ಇದ್ದವರಿಗೆ ಇದು ಅರ್ಥ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಪಾಪ ಅವ್ರು ನನಗೆ ನನ್ನ ಟೈಮು ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನನಗೆ ವಾಯ್ಸ್ ಮೆಸೇಜ್ ಕಳಿಸಿದ್ರು. ಏನು ಅಂದರೆ, ಶನಿವಾರ ನಾನು ದೇವಸ್ಥಾನ ಹೋಗಿದ್ದೆ, ಅವ್ರು 6 ಗಂಟೆಗೆ ಕಳಿಸಿದ್ರು ಅಂದ್ಕೊತೀನಿ. ನಾನು ನೋಡಿರೋದು 7, 7:15, 7:30 ಆಗಿತ್ತು. ಅಯ್ಯೋ, ಇಷ್ಟೊಂದು ವಾಯ್ಸ್ ಮೆಸೇಜ್ ಕಳಿಸ್ಬಿಟ್ಟಿದ್ದಾರಲ್ಲ, ಏನಿರ್ಬೋದು ಅಂತ ನನಗೂ ಸ್ವಲ್ಪ ಆಶ್ಚರ್ಯ, ಅಂದರೆ ಏನೋ ಅನಿಸ್ತು, ಯಾಕೆ ಇಷ್ಟೊಂದು ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ, ಏನಿರ್ಬೋದು ಅಂತೇಳಿ ತಕ್ಷಣ ನಾನು ದೇವಸ್ಥಾನದಿಂದ ಬಂದಿದ್ದೇನು ಅಂದರೆ ವೀಡಿಯೋ ಮಾಡ್ಕೋಬೇಕು, ಈಗಿರೋ ಟೈಮಲ್ಲಿ ಒಂದು 2-3 ಗಂಟೆ ಟೈಮ್ ಇದೆ, ಇದರಲ್ಲಿ ಒಂದೆರಡು ವೀಡಿಯೋ ಮಾಡ್ಕೊಂಡ್ರೆ ನಾಳೆ ಹಾಕೋಕ್ಕಾಗತ್ತೆ ಅಂದ್ಬಿಟ್ಟು ಬಂದೆ. ಇವ್ರು ಇಷ್ಟೊಂದು ವಾಯ್ಸ್ ಮೆಸೇಜ್ ಕಳಿಸಿದ್ದು ನೋಡಿ ನಾನು ಓಪನ್ ಮಾಡಿ ಒಂದೊಂದೇ ವಾಯ್ಸ್ ಮೆಸೇಜನ್ನು ಕೇಳ್ತಾ ಬಂದೆ. ಅದು ಎಷ್ಟು ಖುಷಿ ಆಯಿತು ಅಂದರೆ, ಅವರು ಟೈಲರಿಂಗ್ ಒಂದು ಜರ್ನಿಯಲ್ಲಿ ಅದು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ, ಅವರಿಗೆ ಟೈಲರಿಂಗೇ ಮಾಡಬೇಕು ಅನ್ನೋದು ಒಂದು ಏನೂ ಇಲ್ಲ. ಅವರು ಓದಿದ್ದಾರೆ, ಟೀಚರ್ ಕೆಲಸ ಮಾಡೋ ಅಂತಹ ಅರ್ಹತೆಯೂ ಅವ್ರಿಗಿದೆ. ಅವರು ಇರೋ ಅಂಥ ಮನೆ ಹತ್ತಿರ ಟೈಲರಿಂಗ್ ಕೆಲಸ ಮಾಡೋದಕ್ಕಿಂತ ಮೊದಲು ಟೀಚರ್ ಕೆಲಸ ಮಾಡೋದಕ್ಕಾಗಿ, ಗೆಸ್ಟ್ ಟೀಚರಾಗಿ ಕೆಲಸ ಮಾಡೋದಕ್ಕಾಗಿ ಹುಡುಕಿದ್ದಾರೆ. ಅವ್ರ ಮನೆ ಹತ್ರ ಯಾವುದು ಶಾಲೆಯಲ್ಲಿ ಅದಕ್ಕೆ ಅವಕಾಶ ಸಿಗದೇ ಇರೋ ಕಾರಣ ಅವರು ಮತ್ತೆ ಟೈಲರಿಂಗ್ ಕೆಲಸನೇ ಆರಿಸ್ಕೊಂಡಿದ್ದಾರೆ.
ಆ ನಂತರ ಟೈಲರಿಂಗ್ ಕೆಲಸ ಮಾಡೋದಕ್ಕೆ ಅಂತ ಶುರು ಮಾಡಿದ್ರ ಮೇಲೆ ಅವರು ಅನುಭವಿಸಿರೋ ಒಂದೊಂದು ನೋವನ್ನು ನನಗೆ ಹೇಳ್ಕೊಂಡ್ರು. ನಿಜವಾಗ್ಲೂ ಒಂದೊಂದು ನೋವು ನಾನೂ ಸಹಿತ ಸೇಮ್ ನೋವುಗಳನ್ನು ಅನುಭವಿಸಿದ್ದೆ, ಕಷ್ಟಗಳನ್ನು ಅನುಭವಿಸಿದ್ದೆ. ಅದನ್ನೆಲ್ಲ ದಾಟಿ ಬಂದು ಈಗ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ನಾವು ಆದರೆ ನನಗಿಂತ ಆ ಸಿಸ್ಟರ್ ತುಂಬಾ ಗ್ರೇಟ್ ಆದರು. ಅವರು ಏನೇ ಪ್ರಾಬ್ಲಮ್ ಬಂದ್ರೂ ಆ ಅತ್ತೆ ಜೊತೆಗೇ ಇದ್ಕೊಂಡು ಅವರು ಈಗಲೂ ಸಹಿತ ಕೆಲಸ ಮಾಡ್ತಾಯಿದ್ದಾರೆ. ಅಂಗಡಿನೂ ಮಾಡ್ದೇ ಮನೆಯಲ್ಲೇ ಅದು ಫೇಸ್ ಮಾಡಿಬಿಟ್ಟು ಅವರು ಈಗ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ನನ್ನ ವಿಡಿಯೋ ಅಂತ ನನಗೆ ಹೇಳಿದ್ರು ವಾಯ್ಸ್ ಮೆಸೇಜಲ್ಲಿ. ಅವ್ರು ಏನಾದರೂ ಲೆಟ್ರಲ್ಲಿ ಬರೆದಿದ್ದಿದ್ರೆ ನಾನು ಹಾಕ್ತಿದ್ದೆ. ನೋಡೋಣ, ವಿಡಿಯೋದ ಕೊನೆಯಲ್ಲಿ ಬೇಕಿದ್ರೆ ಹಾಕ್ತೀನಿ, ಅವ್ರು ಏನು ಕಳಿಸಿದ್ದಾರೆ ವಾಯ್ಸ್ ಮೆಸೇಜ್ ಆದ ತಕ್ಷಣ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ನೋಡಿ, ಅವರು ಫಸ್ಟಿಗೆ ಟೈಲರಿಂಗ್ ಕೆಲಸ ಮಾಡೋದಕ್ಕೆ ಅಂತೇಳಿ ಶುರು ಮಾಡಿದಾಗ ಮೊದಲು ಮೊದಲು ಹಸ್ಬೆಂಡಿಂದವರಿಗೆ ತುಂಬಾ ಸಪೋರ್ಟ್ ಇತ್ತಂತೆ. ಅತ್ತೆ ಮೊದಲು ಮೊದಲು ಸಪೋರ್ಟ್ ಮಾಡಿದ್ರೂ ನಂತರದಲ್ಲಿ ಅವರಿಗೆ ಕಸ್ಟಮರ್ ಬರೋದು ಜಾಸ್ತಿಯಾಗಿ ಅಮೌಂಟೆಲ್ಲ ಅದು ಕೆಲಸ ಮಾಡೋದನ್ನ ನೋಡ್ತಾರಲ್ಲ ಅತ್ತೆ ಆಗಲಿ, ಈಗ ನೋಡಿದಾಗ ಅವರಿಗೂ ಏನು ಅನಿಸಿದೆಯೇನೋ ತುಂಬಾ ಕಿರಿಕಿರಿ ಮಾಡಿದ್ರಂತೆ, ಕೆಲಸಗಳು ಏನು ಹೆಲ್ಪ್ ಮಾಡ್ತಿರ್ಲಿಲ್ಲಂತೆ. ಇದೇ ರೀತಿ ಅನುಭವ ಟೈಲರಿಂಗ್ ಕೆಲಸ ಮನೆಯಲ್ಲಿ ಮಾಡೋರು ಅತ್ತೆ ಮಾವ ಮತ್ತು ಫ್ಯಾಮಿಲಿ ಜೊತೆಗೆ ಕೆಲಸನ ನಿಭಾಯಿಸೋರಿಗೆ ಆಗಿರುತ್ತೆ. ಹೆಲ್ಪ್ ಒಬ್ಬರಾದರೂ ಹೆಲ್ಪ್ ಮಾಡದೇ ಇದ್ದರೂ ಸಪೋರ್ಟ್ ಆದರೂ ಮಾಡಿದರೆ ತುಂಬಾ ಖುಷಿ ಆಗುತ್ತೆ. ನಾವೀಗ ಮಾಡೋ ಕೆಲಸನ ತುಂಬ ಒಂಥರ ಮಾಡಿ ನೋಡೋದು, ಚೂರು ಚೆನ್ನಾಗಾಗಿಲ್ಲ, ಚೆನ್ನಾಗಿ ಹೊಲ್ದಿಲ್ಲ ನೀನು, ದಿನಕ್ಕೆ ಒಂದು ಬ್ಲೌಸ್ ಹೊಲಿತೀಯ, 4 ದಿನ ಒಂದು ಬ್ಲೌಸ್ ಹೊಲಿತೀಯ, ನಾನಾಗಿದ್ದರೆ ಇಷ್ಟೊತ್ತಿಗೆ ಒಂದು 5-6 ಬ್ಲೌಸು ಹೊಲ್ದು ಹಾಕ್ಬಿಡ್ತಿದ್ದೆ ಅಂತ ಹೇಳಿ ಅತ್ತೆ ಆದವರು ಹೇಳ್ದವಾಗ ತುಂಬಾ ಬೇಜಾರಾಗುತ್ತೆ. ಆದರೆ ನಾನು ಹೇಳ್ತೀನಿ ಫ್ರೆಂಡ್ಸ್, ಎಲ್ಲ ಅತ್ತೆದಿರು ಆ ಥರ ಇರೋಲ್ಲ. ತುಂಬ ಅತ್ತೆದಿರು ಸಪೋರ್ಟ್ ಮಾಡ್ತಾ ಇರ್ತಾರೆ. ಅತ್ತೆದಿರಾಗಿರಲಿ ನಾದಿನಿದಿರಾಗಿರಲಿ ತುಂಬಾ ನಮ್ಮ ಮನೇಲಿ ಒಬ್ಬರು ಟೈಲರ್ ಕೆಲಸ ಮಾಡ್ತಾರೆ ಅಂದರೆ ಅವ್ರಿಗೆ ತುಂಬ ಒಂಥರ ಗ್ರೇಟೇ ಅನಿಸ್ತಾ ಇರುತ್ತೆ, ಆ ರೀತಿ ಮಾಡ್ತಾರೆ. ಆದರೆ ತುಂಬಾ ಕಡಿಮೆ, ಅಂದರೆ 10ರಲ್ಲಿ ಒಬ್ಬರು ಇಬ್ಬರು ಆ ಥರ ಅತ್ತೆ ಮತ್ತು ಮನೇಲಿರೋರು ಸಪೋರ್ಟಿಂಗ್ ಸಿಗೋದು. ಆದರೆ ಈ ಸಿಸ್ಟರಿಗೆ ಏನಾಯಿತು ಅಂದರೆ ಹಸ್ಬೆಂಡ್ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರಂತೆ. ತುಂಬಾ ಸಪೋರ್ಟು ಅಂತಂದರೆ ಊಟಕ್ಕೆ ಅವರು ತಟ್ಟೆ ಇಟ್ಬಿಟ್ಟು ಊಟಕ್ಕೆ ಕರಿತಿದ್ರಂತೆ, ನಿನ್ನ ಕೆಲಸ ನೀನು ಮಾಡ್ಕೊ ಅಂತ ಹೇಳಿದ್ರಂತೆ. ಆಮೇಲೆ ನೀ ಮನೇಲಿ ಯಾಕೆ ಇಷ್ಟೊಂದು ಕಷ್ಟಪಡ್ತೀಯಾ, ಅಂಗಡಿ ಮಾಡು, ಶಾಪ್ ಮಾಡು, ಮನೇಲಿ ಸ್ವಲ್ಪ ಕೆಲಸ ಅಂತ ಮಾಡ್ಕೊಂಡು ಹೋಗಿ, ನೀನು ಶಾಪಲ್ಲಿ ಕೆಲಸ ಮಾಡ್ಕೊಬೋದಲ್ಲ ಆರಾಮಾಗಿ ಅಂತ ಹೇಳಿದ್ರೆ ಇವರು ಆ ಮನೇಲೇ ಕೆಲಸನ ಮುಂದುವರಿಸಿದ್ದಾರೆ. ಚೆನ್ನಾಗೇ ಮಾಡ್ತಾಯಿದ್ರಂತೆ. ಆದರೆ ಕೆಲಸ, ಮನೆ ಕೆಲಸ, ಆಮೇಲೆ ಕಿರಿಕಿರಿ, ಏನೋ ಒಂಥರ ಅವ್ರಿಗೆ ಆಗ್ತಾನೆ ಇರಲಿಲ್ಲ. ನಾಲ್ಕು ನಾಲ್ಕು ದಿವಸ ಒಂದೊಂದು ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ರಂತೆ. ಈ ಕೆಲಸನೇ ಬೇಡ, ಬಿಟ್ಬಿಡೋಣ, ಇನ್ನು ಅಂಗಡಿನೂ ಮಾಡೋಕ್ಕಾಗಲ್ಲ, ಮನೇಲೂ ಈ ಥರ ಸ್ಟಿಚ್ ಮಾಡೋದಕ್ಕೆ ಆಗ್ತಾಯಿಲ್ಲ, ನಾನು ಕೆಲಸನೇ ಬಿಟ್ಬಿಡೋಣ ಅನ್ನೋ ಸ್ಟೇಜಲ್ಲಿ ನನ್ನ ವೀಡಿಯೋನ ನೋಡಿಬಿಟ್ಟು ಅವರು ನನಗೆ ಹೇಳಿದ್ರು, ನಿಮ್ಮ ವೀಡಿಯೋನ ನೋಡಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ನಾನೀಗ ಕೆಲಸ ಮಾಡ್ತಾಯಿದ್ದೀನಿ, ನಂಗೆ ತುಂಬಾ ಇಂಟ್ರೆಸ್ಟ್ ಬರ್ತಿದೆ. ಹಾಗೆ ನಿಮ್ಮದು ಒಂದು ವೀಡಿಯೋದಲ್ಲಿ ಟೈಲರಿಂಗ್ ಕೆಲಸನ ಬೇಗ ಬೇಗ ಮಾಡಬೇಕು, ಮನೆಯಲ್ಲಿ ಇರೋರು ಕೆಲಸಗಳನ್ನು ಮಾಡಿಕೊಂಡು ನೀವು ಕೆಲಸನ ಟೈಲರಿಂಗ್ ಕೆಲಸನ ಯಾವ ರೀತಿ ಮಾಡಬೇಕು ಅಂತ ನಾನೊಂದು ವೀಡಿಯೋ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಚೆಕ್ ಮಾಡಿ. ತುಂಬಾ ಒಂಥರ ಮೋಟಿವೇಟ್ ವಿಡಿಯೋ ಆಗಿದೆ ಅದು. ಆ ವಿಡಿಯೋ ನಾನೇ ನೋಡ್ಕೊಂಡಾಗ ನನಗೆ ಅಷ್ಟು ಖುಷಿ ಆಗುತ್ತೆ. ಹಾಗೆ ಕೆಲಸ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಬರುತ್ತೆ. ಆ ವಿಡಿಯೋನೂ ನೋಡಿದ್ರಂತೆ. ಈಗ ನೀವು ಹೇಳಿರೋ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ನಾನು ದಿನಕ್ಕೆ 4 ಬ್ಲೌಸು ಮನೆ ಕೆಲಸ ಮಾಡ್ಕೊಂಡು ಹೊಲಿತೀನಿ. ನಮ್ಮದು ಹೇಗಿರಬೇಕು ಟೈಲರಿಂಗ್ ಕೆಲಸ ಅಂದರೆ, ನಾವು ಇಷ್ಟೊತ್ತಿಗೆ ಹೇಳ್ತೀವಿ, ಇಷ್ಟೊತ್ತಿಗೆ ಮಾಡ್ತೀವಿ, ಇವತ್ತು ಇಷ್ಟನ್ನು ರೆಡಿ ಮಾಡ್ತೀವಿ ಅಂತೇಳಿ ನಮ್ಮ ಮೈಂಡ್ ಸೆಟ್ಟಲ್ಲಿ ನಾವು ಫಿಕ್ಸ್ ಮಾಡ್ಕೊಬೇಕು. ನಾಳೆ ನೋಡಿದ್ರೆ ಆಯಿತು, ನಾಳೆ ಬೆಳಗ್ಗೆ ಎದ್ಬಿಟ್ಟು ಯಾರು ಬಟ್ಟೆ ಕೊಡೋದಿದೆ, ಯಾರು ಬಟ್ಟೆ ಹೊಲಿಯೋದಿದೆ ನೋಡಿದ್ರೆ ಆಯಿತು ಅಂತಂದರೆ ಅದರಲ್ಲಿ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಯಾಕಂದರೆ ನೀವು ನೋಡಿ, ನಾನು ಈಗಷ್ಟೇ ವಿಡಿಯೋದಲ್ಲಿ ತೋರಿಸ್ದಾಗೇ ಸಂಜೆ ಒಂದು 7 ಗಂಟೆ ಅಥವಾ 6 ಗಂಟೆ ಆಗಿದೆ. ನಾನು ಸಂಜೆ 7 ಗಂಟೆ ಮೇಲೆ ಅಥವಾ 6 ಗಂಟೆ ಮೇಲೆ ಫುಲ್ಲು ಕಟ್ಟಿಂಗನ್ನೇ ಮಾಡೋದು. ಕಟ್ಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು, ಮತ್ತು ಸ್ಟಿಚಿಂಗ್ ಮಾಡೋದನ್ನು ನಾನು ಜಾಸ್ತಿ ಮಾಡಲ್ಲ ಫ್ರೆಂಡ್ಸ್. ಕಟ್ಟಿಂಗ್ ಮಾಡೋದು, ಯಾರ್ಯಾರ ಬ್ಲೌಸೆಲ್ಲ ರೆಡಿ ಆಗಿದೆ ಅದಕ್ಕೆ ಐರನ್ ಹಾಕೋದು, ರೆಡಿ ಮಾಡಿಡೋದು, ಕರೆಕ್ಟ್ ನಾಳೆ ಯಾರೆಲ್ಲ ಬರ್ತಾರೆ ಬಟ್ಟೆ ಒಯ್ಯೋದಕ್ಕೆ ಅದನ್ನು ಸೆಟ್ ಮಾಡಿರ್ತೀನಿ. ನಾನು ಏನಾದರೂ ಜಾಸ್ತಿ ಸ್ಟಿಚ್ ಮಾಡೋದು ಅಂದರೆ ಡೇ ಟೈಮಲ್ಲಿ ಜಾಸ್ತಿ ಸ್ಟಿಚ್ ಮಾಡ್ತೀನಿ. ಇನ್ನೇನಾದರೂ ರೆಡಿ ಮಾಡೋದಿದ್ರೆ ಫುಲ್ಲು ಬಟ್ಟೆನ ಕಟ್ಟಿಂಗ್ ಮಾಡಿಕೊಂಡು ದಾರ, ಲೈನಿಂಗು ಪ್ರತಿಯೊಂದನ್ನು ನೀವು ರೆಡಿ ಮಾಡಿ ಒಂದು ಟೇಬಲ್ ಮೇಲೆ ಇಟ್ಕೊಳ್ಳಿ. ಎಷ್ಟು ಮರುದಿನ ಬೆಳಗ್ಗೆ ಎದ್ದು ನಿಮ್ಮ ಕೆಲಸ ಆಗ್ತಿದ್ದಂಗೆ ಎಷ್ಟೆಷ್ಟು ಬೇಗ ಸ್ಟಿಚ್ ಮಾಡ್ತೀರಾ ಅಂತೇಳ್ಬಿಟ್ಟು ನೀವೇ ಹೇಳ್ತೀರಾ. ಆ ವಿಡಿಯೋನ ಅವರು ನೋಡಿಬಿಟ್ಟು ಈಗ ದಿನಕ್ಕೆ ಮನೆಯಲ್ಲ ಕೆಲಸ ಎಲ್ಲ ಮಾಡಿಕೊಂಡು 3ರಿಂದ 4 ಬ್ಲೌಸು ಸ್ಟಿಚ್ ಮಾಡ್ತಾರಂತೆ. ಈ ರೀತಿ ಅವರು ನನಗೆ ವಾಯ್ಸ್ ಮೆಸೇಜ್ ಮೂಲಕ ತುಂಬಾ ಹೇಳಿದರು. ಈಗ ನಾನು ನೀವು ಹೇಳಿರೋ ಹಾಗೆಯೇ ಮಿಷನ್ ಪೂಜೆನ ಮಾಡಿದ್ದೀನಿ. ನನಗೆ ಮಿಷನ್ ನೀವು ಅಮಾವಾಸ್ಯೆ ದಿವಸ ನನಗೆ ಅವರು ಒಂದು ಮೆಸೇಜ್ ಹಾಕಿದರು, ಅಮಾವಾಸ್ಯೆ ದಿವಸ ಬಟ್ಟೆ ಸ್ಟಿಚ್ ಮಾಡ್ಬೋದಾ ಸಿಸ್ಟರ್ ಅಂತೇಳಿ. ನಾನು ಅವರಿಗೆ ಮೆಸೇಜ್ ಹಾಕಿದ್ದೆ, ನಿಮಗೆ ತುಂಬಾ ಅರ್ಜೆಂಟ್ ಇದ್ದರೆ ಸಂಜೆ ತನಕ ಸ್ಟಿಚ್ ಮಾಡಿಬಿಟ್ಟು ಸಂಜೆ ನೀವು ಪೂಜೆ ಮಾಡಿ ಕೆಲಸನ ಎಂಡ್ ಮಾಡಿ ಅಂತ ಹೇಳಿದ್ದೆ. ಆದರೆ ಅವರು ಹಾಗೆ ಮಾಡಿದ್ದಾರೆ. ಆದರೆ ಪೂಜೆ ಆದ ನಂತರ ಅಷ್ಟು ಖುಷಿ ಆಗ್ತಿತ್ತಂತೆ ಅವ್ರಿಗೊಂಥರ ಪಾಸಿಟಿವ್. ನಾನು ತುಂಬಾ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಈ ರೀತಿ ಪೂಜೆ ಮಾಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಮತ್ತೊಂದು ವಿಷಯನೂ ಹೇಳಿದರು, ನಾನು ಟೈಲರಿಂಗ್ ಕೆಲಸ ಮಾಡೋ ಜಾಗದಲ್ಲಿ ತುಂಬ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ, ಅಷ್ಟು ಖುಷಿ ಆಗತ್ತಂತೆ. ನಾನು ಯಾರೇ ಏನೇ ಹೇಳಲಿ ಫ್ರೆಂಡ್ಸ್, ನಾನು ಒಂದು ಸತಿ ನನಗೆ ದಿನಕ್ಕೆ ಪೂರ್ತಿ ಕ್ಲೀನಾಗಿ ನಾನು ಸ್ಟಿಚ್ ಮಾಡಿರೋ ಬಟ್ಟೆನೆಲ್ಲ ತೆಗೆದುಬಿಟ್ಟು ಇಟ್ಕೊಂಡೆ ಅಂದರೆ ಆ ಜಾಗದಲ್ಲಿ ನಂಗೆ ಕೆಲಸ ಮಾಡೋದಕ್ಕೆ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ನಮ್ಮ ವಿಡಿಯೋನ ಜಾಸ್ತಿ ಟೈಲರ್ಸೇ ನೋಡೋದ್ರಿಂದ ನಾನು ಈ ರೀತಿ ಮೋಟಿವೇಟ್ ವಿಡಿಯೋ ಅಂದರೆ ನಾನು ಏನು ಫಾಲೋ ಮಾಡ್ತಾ ಬಂದೆ ಅದನ್ನು ನಿಮಗೆಲ್ಲ ಹೇಳ್ತೀನಿ. ನಿಮಗಂತ ಅಲ್ಲ ಫ್ರೆಂಡ್ಸ್, ನನ್ನ ತಂಗಿ ಸಹಿತ ಟೈಲರು, ಅವಳಿಗೆ ಸಹಿತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಮತ್ತು ಮನೇಲಿ ಟೈಲರಿಂಗ್ ಕೆಲಸ ಮಾಡೋರಿಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಮನೇಲಿ ಟೈಲರಿಂಗ್ ಕೆಲಸ ಮಾಡ್ತಿದ್ದೀರಾ, ನೀವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದೀರಾ ಅಂತ ಅಂದರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ. ಅದು ಏನಂತ ಅಂದರೆ, ಕಸ್ಟಮರ್ ಬಟ್ಟೆ ಕೊಡಲಿ ನೀವು, ಆದರೆ ಹೊಲೀರಿ, ಆದರೆ ಕಸ್ಟಮರ್ ಅಮೌಂಟ್ ಕೊಡ್ತಾರಲ್ಲ ಅದನ್ನು ನೀವು ಆದಷ್ಟು ನಿಮ್ಮ ಫ್ಯಾಮಿಲಿ ಮುಂದೆ ಇಸ್ಕೊಳ್ಳೋದನ್ನು ಮಾಡಬೇಡಿ. ಈ ಟಿಪ್ಸು ಫಾಲೋ ಮಾಡಿದರೆ ತುಂಬಾ ಯಾಕಂದರೆ ಅತ್ತೆ ಮತ್ತು ಯಾರೇ ಆಗಿರಲಿ ಮನೇಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಬಟ್ಟೆ ಹೊಲಿತೀರ, ಅದ್ರ ಹಿಂದೆ ತುಂಬಾ ಕಷ್ಟ ಇರುತ್ತೆ. ನಾವೊಂದು ಬ್ಲೌಸು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕಸ್ಟಮರ್ ಹೇಳಿದ ರೀತಿಯೇ ನಾವು ಸ್ಟಿಚ್ ಮಾಡ್ತೀವಿ ಅಂದರೆ ಅದರ ಹಿಂದೆ ತುಂಬಾ ಪರಿಶ್ರಮ ಇರುತ್ತೆ. ಆದರೆ ಅತ್ತೆ ಆಗಿರ್ಬೋದು ಮತ್ತು ಬೇರೆ ಮೆಂಬರ್ಸ್ ಆಗಿರ್ಬೋದು, ನೀವು ಸ್ಟಿಚ್ ಮಾಡಿರೋದು ಬಟ್ಟೆ ದುಡ್ಡು ಇಸ್ಕೊಳ್ತಿರೋದು ನೋಡಿ, ಓ ಇವಳು ಆರಾಮಾಗಿ ತುಂಬಾ ಸಂಪಾದನೆ ಮಾಡ್ತಾ ಇದ್ದಾಳೆ, ತುಂಬಾ ದುಡ್ಡು ಮಾಡ್ತಾ ಇದ್ದಾಳೆ, ಆರಾಮಾಗಿ ಕುತ್ಕೊಂಡು ಕೆಲಸನ ಮಾಡ್ತಾ ಮನೆ ಕೆಲಸಗಳಿಗೇನು ಅವಳು ಜಾಸ್ತಿ ಒತ್ತು ಕೊಡ್ತಿಲ್ಲ, ಆರಾಮಾಗಿ ಕುತ್ಕೊಂಡು ಕೈ ತುಂಬ ಸಂಪಾದನೆ ಮಾಡ್ತಿದ್ದಾಳೆ ಅಂತೇಳ್ಬಿಟ್ಟು ಅವರು ಅರ್ಧ ಹೊಟ್ಟೆ ಕಿಚ್ಚಿಗೆನೆ ನಿಮಗೆ ಏನೂ ಸಪೋರ್ಟ್ ಮಾಡಲ್ಲ, ಕೆಲಸನ ಮಾಡಿಕೊಡಲ್ಲ. ಅದೇ ನಾವು ಮದುವೆಗಿಂತ ಮುಂಚೆ ಟೈಲರಿಂಗ್ ಕಲ್ತಿದ್ವಿ ಅಂದರೆ ನಮ್ಮ ಅಮ್ಮ ಅಷ್ಟೇ ಸಪೋರ್ಟ್ ಕೊಡ್ತಾ ಇರ್ತಾರೆ, ಅಪ್ಪ ಅಮ್ಮ ತುಂಬಾ ಸಪೋರ್ಟ್ ಕೊಡ್ತಾ ಇರ್ತಾರೆ ನಮಗೆಲ್ಲ. ನಾವು ಮದುವೆಗೆ ಮುಂಚೆ ಟೈಲರಿಂಗ್ ಕಲಿತು ತವ್ರ ಮನೇಲಿ ಕೆಲಸನ ಆರಾಮಾಗಿ ಮಾಡ್ತಿರ್ತೀವಿ ಅಂದರೆ ಮದುವೆ ಆದಮೇಲೆ ಗಂಡ, ಫ್ಯಾಮಿಲಿ, ಮಕ್ಕಳನ್ನೆಲ್ಲ ನೋಡಿಕೊಂಡು ಆರಾಮಾಗಿ ಕೆಲಸ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆದರೂ ಸಹಿತ ಕೆಲವೊಂದು ವಿಡಿಯೋದಲ್ಲಿ ನಾನು ಹೇಗೆ ಟಿಪ್ಸನ್ನು ಫಾಲೋ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಹೇಳಿದ್ದೀನಿ. ಹಾಗೆ ಅಮಾವಾಸ್ಯೆ ಪೂಜೆ ಬಗ್ಗೆನೂ ಹೇಳಿದ್ದೀನಿ. ಅಮಾವಾಸ್ಯೆ ಪೂಜೆ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ನಾನು ಅದನ್ನೆಲ್ಲ ಮಾಡಿದ್ರ ಮೇಲೇ ಕರೆಕ್ಟಾಗಿ ಕೆಲಸನ ಮಾಡ್ತಾ ಇರೋದು. ನನಗೂ ಸಹಿತ ಮಿಷನ್ ಮೇಲೆ ಟೈಲರಿಂಗ್ ಮಾಡೋದಕ್ಕೆ ಕೂತಾಗ ನಿದ್ರೆ ಬರೋದು, ಸುಸ್ತಾಗೋದು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರೋದು ತುಂಬಾ ಆಗ್ತಿತ್ತು. ನಾನು ಈ ರೆಮಿಡಿನೆಲ್ಲ ಫಾಲೋ ಮಾಡಿ ಈ ಕೆಲಸನ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಬರೀ ಇನ್ನು ದಿನವಿಡೀ ಕೆಲಸನೇ ಅಂತಂದರೆ ನಿಜವಾಗ್ಲೂ ಅದು ಸಾಧ್ಯ ಆಗಲ್ಲ. ಈ ರೀತಿ ನೀವು ಒಂದು ಪಾಸಿಟಿವ್ ಎನರ್ಜಿ ಬರೋ ಥರ ನೀವು ಕೆಲಸ ಮಾಡೋ ಜಾಗದಲ್ಲಿ ಈ ರೀತಿಯೆಲ್ಲ ಒಂದು ವ್ಯವಸ್ಥೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ನನಗೆ ಮೆಸೇಜ್ ಮಾಡಿದಂತಹ ಸಿಸ್ಟರ್ ತುಂಬಾ ಅವರ ಮನಸ್ಸಿನ ನೋವನ್ನು ಹೇಳ್ಕೊಂಡ್ರು. ಕೊನೆಯದಾಗ ಅವ್ರು ಹೇಳಿದ್ರು, ನಾನು ಎಷ್ಟೇ ಕಷ್ಟ ಆಗಲಿ ಟೈಲರಿಂಗ್ ಕೆಲಸನ ಬಿಡೋದಿಲ್ಲ, ಯಾಕಂದರೆ ನಾನು ಯಾರನ್ನೂ ನಂಬ್ಕೊಂಡಿಲ್ಲ, ಮನೆಯವರು ತುಂಬ ಚೆನ್ನಾಗೇ ನೋಡ್ಕೊಳ್ತಾರಂತೆ, ಅವ್ರದ್ದು ಏನು ಬೇಕು ಎಲ್ಲ ಕೊಡಿಸ್ತಾರೆ, ಆದರೂ ಸಹಿತ ನಾನು ನನ್ನ ಸ್ವಂತ ದುಡಿಮೆನ ನಾನು ಬಿಡೋದಿಲ್ಲ. ಅದೇನಾದರೂ ನಾನು ಇವಾಗ ಬಿಟ್ಟೆ ಅಂದರೆ ನಾನು ಮತ್ತೆ ಮೊದಲಿಂದ ಕಲಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎಷ್ಟೇ ಕಷ್ಟ ಆದರೂ ನಾನು ಟೈಲರಿಂಗ್ ಕೆಲಸನ ಬಿಡಲ್ಲ. ಟೈಲರಿಂಗ್ ಕೆಲಸ ನನಗೆ ತುಂಬಾ ಇಷ್ಟವಾದ ಕೆಲಸ ಅಂತ ನನಗೆ ಕೊನೆಯದಾಗಿ ಮೆಸೇಜ್ ಹೇಳಿದರು. ಹಾಗೆ ನನ್ನ ಈ ಮಾತುಗಳನ್ನು ವ್ಯೂವರ್ಸಿಗೆಲ್ಲ ತಿಳಿಸಿ ಅಕ್ಕ ಅಂತ ಹೇಳ್ಬಿಟ್ಟು ನನಗೆ ಮೆಸೇಜ್ ಮಾಡಿದ್ದಾರೆ. ಈ ವಿಡಿಯೋದ ಮುಖಾಂತರ ನಾನು ನಿಮಗೆಲ್ಲ ಅವರ ಎಷ್ಟು ಕಷ್ಟಪಟ್ಟು ಟೈಲರಿಂಗ್ ಕೆಲಸನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಮನೆಯಲ್ಲಿ ತುಂಬ ಸಪೋರ್ಟಿವ್ ಆಗಿರೋರು ಕೆಲಸ ಕಲ್ತಿದ್ರು, ಕೆಲಸ ಬರ್ತಿದ್ರು ಮಾಡ್ತಾ ಇರಲ್ಲ. ಅದೇ ನೋಡಿ, ಸಪೋರ್ಟಿಂಗ್ ಇಲ್ಲ ಅಂದವಾಗ ನಾವು ಹೇಗೆ ಎಷ್ಟು ಕಷ್ಟಗಳನ್ನು ಅನುಭವಿಸಿ ಮಾಡಬೇಕಾಗುತ್ತೆ. ಈ ಕಡೆಯಿಂದ ಟೆನ್ಷನ್ನು, ಆ ಟೆನ್ಷನ್ನು, ಈ ಟೆನ್ಷನ್ನು, ಅಡುಗೆ ಟೆನ್ಷನ್ನು ಅಂತ ಹೇಳಿ ನಮಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಆ ಟೈಮಲ್ಲೂ ಸಹಿತ ನಾವು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ ನಾವು ಕೆಲಸ ಮಾಡಿಕೊಂಡು ನಾವು ಚೆನ್ನಾಗಿ ಅರ್ನಿಂಗ್ಸನ್ನು ಮಾಡಿದರೆ, ನಮ್ಮ ಈ ಟೈಮಲ್ಲಿ ದುಡಿದ್ರೆ ಮುಂದೆ ನಮ್ಮ ಒಂದು ರಿಟೈರ್ಮೆಂಟ್ ಲೈಫಲ್ಲಿ ನಾವು ಆರಾಮಾಗಿರ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಯಾರಿಗೆಲ್ಲ ಈ ರೀತಿಯೇ ನೀವು ಕಷ್ಟಪಡ್ತಿದ್ದೀರ ನನಗೆ ಕಮೆಂಟ್ ಮಾಡಿ. ತುಂಬಾ ಈ ಮನೆ, ಮಕ್ಕಳು, ಸಂಸಾರ ಈ ಥರ ಫ್ಯಾಮಿಲಿ ಮೇಂಟೈನ್ ಮಾಡಿಕೊಂಡು ನಾನು ಟೈಲರಿಂಗ್ ಕೆಲಸ ಮಾಡ್ತಿದ್ದೀನಿ ಅಂತೇಳಿ ಈ ವಿಡಿಯೋ ನೋಡಿದವ್ರು ಪ್ರತಿಯೊಬ್ಬರು ನನಗೆ ಕಮೆಂಟ್ ಮಾಡಬೇಕು. ಯಾಕಂದರೆ ಆ ಸಿಸ್ಟರ್ ನನಗೆ ಹೇಳಿರೋ ಎಲ್ಲ ನೋವುಗಳನ್ನು ನಾನು ಅನುಭವಿಸಿದ್ದೀನಿ, ನನಗೂ ಆಗಿದೆ. ಯಾಕಂದರೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ನಾವು ದಿನ ದಿನ ಇಂಪ್ರೂವ್ಮೆಂಟ್ ಆಗ್ತಿದ್ದೀವಿ ಅಂದರೆ ಹೇಗೆ ಅಂದರೆ ಮನೆಯವರೆಲ್ಲ ಇವಳು ಇಂಪ್ರೂವ್ಮೆಂಟ್ ಆದ ರೀತಿಯೂ ಇರಬೇಕು, ಆಗದೇ ಇರೋ ರೀತಿಯೂ ಇರಬೇಕು ಅನ್ನೋ ಥರ ಒಂದಿನ ಸಪೋರ್ಟ್ ಮಾಡಿದ್ರೆ ಇನ್ನೊಂದು ದಿವಸ ನಮಗೆ ಏನಾದರೂ ಹೇಳಿರ್ತಾರೆ. ಯಾಕಂದರೆ ಫ್ರೆಂಡ್ಸ್, ನಾನು ಹಗಲಲ್ಲಿ ಹೊಲಿದ್ರೆ ಬೈತಾಯಿದ್ರು, ರಾತ್ರಿ 2 ಗಂಟೆಗೆಲ್ಲ ಎದ್ಬಿಟ್ಟು ಕರೆಕ್ಟು ಟೈಮಿಗೆ ಕಸ್ಟಮರ್ ಬಟ್ಟೆ ಕೊಡಬೇಕು ಅಂತ ಸ್ಟಿಚ್ ಮಾಡ್ತಿದ್ದೆ. ಯಾವ ಟೈಮಲ್ಲಿ ಅರ್ಜೆಂಟ್ ಇದೆ, ಯಾವ ಟೈಮಲ್ಲಿ ಅರ್ಜೆಂಟ್ ಇರಲಿಲ್ಲ ಅಂತ ಹೇಳೋಂಗಿಲ್ಲ. ಟೈಲರಿಂಗ್ ಕೆಲಸದಲ್ಲಿ ಯಾವ ಟೈಮಲ್ಲಿ ಕಸ್ಟಮರ್ ನಮಗೆ ಬಟ್ಟೆ ತಂದು ಕೊಡ್ತಾರೋ ಆ ಟೈಮಲ್ಲಿ ನಾವು ಹೊಲಿಯೋದಕ್ಕೆ ರೆಡಿ ಇರಬೇಕು. ಹಾಗೆ ನಾವು ಮನೆ ಕೆಲಸನೂ ಅಷ್ಟೇ ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕಾಗತ್ತೆ. ಯಾಕಂದರೆ ಪ್ರತಿ ದಿನದ ಕೆಲಸ ಮನೇಲಿ ಇದ್ದೇ ಇರುತ್ತೆ. ಅಂಗಡಿಗೆ ಹೋಗೋರಿಗೆ ಹಾಗಾಗಲ್ಲ, ಅವರು ಒಂದು ಟೈಮಲ್ಲಿ ಕೆಲಸನ ಮುಗಿಸ್ಕೊಂಡು ಆರಾಮಾಗಿ ಅಂಗಡಿಗೆ ಹೋಗಿ ಬೆಳಗ್ಗೆಯಿಂದ ಸಂಜೆ ತನಕ ಸ್ಟಿಚ್ ಮಾಡ್ತಾರೆ. ಅಂದರೆ ಆರಾಮು ಅಂತಲ್ಲ, ಎಲ್ಲರೂ ಕಷ್ಟಪಡಲೇಬೇಕು. ಆದರೆ ಅದಕ್ಕಿಂತ ಡಬಲ್ ಆಗಿ ನಾವು ಮನೇಲಿ ಸ್ವಲ್ಪ ವರ್ಕ್ ಜಾಸ್ತಿ ಇರುತ್ತೆ. ಏನೇ ಇರಲಿ ಧೈರ್ಯದಿಂದ ಒಂದು ಮನಸ್ಸಿಂದ ಎಲ್ಲ ನಿಭಾಯಿಸ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದ ಮುಖಾಂತರ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಫ್ರೆಂಡ್ಸ್. ಎಲ್ರಿಗೂ ಬಾಯ್.